ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. DC ವಿರುದ್ಧ Csk ಹೀನಾಯವಾಗಿ ಸೋತಿದೆ. ಸೋತ ನಂತರ ಧೋನಿ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ DC ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ತು. ಜೇಕ್ ಫ್ರೇಜರ್ ಮೆಕ್ ಗರ್ಕ್ ಅವರು ಆಡಿದಂತ ಐದು ಬಾಲ್ಗಳಲ್ಲಿ ಜೀರೋ ಹೊಡೆದು ಖಲೀಲ್ ಅಹಮದ್ ಅವರಿಗೆ ಔಟ್ ಆದ್ರು. ಇನ್ನು ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಅದ್ಭುತವಾಗಿ ಆಡಿದ್ರು. ಆಡಿದಂತ ಐವತ್ತೊಂದು ಬಾಲ್ಗಳಲ್ಲಿ ಎಪ್ಪತ್ತೇಳು ರನ್ ಕಲೆ ಹಾಕಿ ಪತಿರಾಣ ಅವರಿಗೆ ಔಟ್ ಆದ್ರು. ಪೊರೆಲ್ ಅವರು ಆಡಿದಂತ ಇಪ್ಪತ್ತು ಬಾಲ್ಗಳಲ್ಲಿ ಮೂವತ್ಮೂರು ರನ್ ಕಲೆ ಹಾಕಿ ರವೀಂದ್ರ ಜಡೇಜಾ ಅವರಿಗೆ ಔಟ್ ಆದ್ರು. ಇನ್ನು ಅಕ್ಷರ್ ಪಟೇಲ್ ಅವರು ಕೂಡ ಆಡಿದಂತ ಹದಿನಾಲ್ಕು ಬಾಲ್ಗಳಲ್ಲಿ ಇಪ್ಪತ್ತೊಂದು ರನ್ ಕಲೆ ಹಾಕಿ ನೂರ್ ಅಹಮದ್ ಅವರಿಗೆ ಔಟ್ ಆದ್ರು. ಇನ್ನು ರಿಜ್ವಿ ಅವರು ಆಡಿದಂತ ಹದಿನೈದು ಬಾಲ್ಗಳಲ್ಲಿ ಇಪ್ಪತ್ತು ರನ್ ಕಲೆ ಹಾಕಿ ಖಲೀಲ್ ಅಹಮದ್ ಅವರಿಗೆ ಔಟ್ ಆದ್ರು. ಇನ್ನು ಸ್ಟಬ್ಸ್ ಅವರು ಆಡಿದಂತ ಹನ್ನೆರಡು ಬಾಲ್ಗಳಲ್ಲಿ ಇಪ್ಪತ್ನಾಲ್ಕು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಆಲ್ಸೋ DC ಇಪ್ಪತ್ತು ಓವರ್ಗಳಲ್ಲಿ ನೂರ ಎಂಬತ್ಮೂರು ರನ್ ಕಲೆ ಹಾಕಿ ಆರು ವಿಕೆಟ್ ಕಳೆದುಕೊಂಡು Csk ಗೆ ನೂರ ಎಂಬತ್ನಾಲ್ಕು ರನ್ ಟಾರ್ಗೆಟ್ ಕೊಟ್ಟಿತ್ತು. ನಂತರ ಚೇಸ್ ಮಾಡಲು ಬಂದ Csk completely dominate ಆಯಿತು DC ಬೌಲಿಂಗ್. ರಚಿನ್ ರವೀಂದ್ರ ಅವರು ಆಡಿದಂತ ಆರು ಬಾಲ್ಗಳಲ್ಲಿ ಮೂರು ರನ್ ಕಲೆ ಹಾಕಿ ಮುಖೇಶ್ ಕುಮಾರ್ ಅವರಿಗೆ ಔಟ್ ಆದ್ರು. ಇನ್ನು ಕಾನ್ವೆ ಅವರ ಕಡೆಯಿಂದನೂ ಕೂಡ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ ಹದಿನಾಲ್ಕು ಬಾಲ್ಗಳಲ್ಲಿ ಹದಿಮೂರು ರನ್ ಕಲೆ ಹಾಕಿ ನಿಗಮ್ ಅವರಿಗೆ ಔಟ್ ಆದ್ರು. ಇನ್ನು ಗಾಯಕ್ವಾಡ್ ಅವರು ಆಡಿದಂತ ನಾಲ್ಕು ಬಾಲ್ಗಳಲ್ಲಿ ಐದು ರನ್ ಕಲೆ ಹಾಕಿ ಮಿಚೆಲ್ ಸ್ಟಾರ್ಕ್ ಅವರಿಗೆ ಔಟ್ ಆದ್ರು. ಇನ್ನು ವಿಜಯ್ ಶಂಕರ್ ಅವರು ಆಡಿದಂತ ಐವತ್ನಾಲ್ಕು ಬಾಲ್ಗಳಲ್ಲಿ ಅರವತ್ತೊಂಬತ್ತು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಇನ್ನು ದುಬೆ ಅವರು ಆಡಿದಂತ ಹದಿನೈದು ಬಾಲ್ಗಳಲ್ಲಿ ಹದಿನೆಂಟು ರನ್ ಕಲೆ ಹಾಕಿ ನಿಗಮ್ ಅವರಿಗೆ ಔಟ್ ಆದ್ರು. ಇನ್ನು ಜಡೇಜಾ ಅವರ ಕಡೆಯಿಂದನೂ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ ಮೂರು ಬಾಲ್ಗಳಲ್ಲಿ ಎರಡು ರನ್ ಕಲೆ ಹಾಕಿ ಕುಲ್ದೀಪ್ ಯಾದವ್ ಅವರಿಗೆ ಔಟ್ ಆದ್ರು. ಇನ್ನು ಧೋನಿ ಅವರು ಕೂಡ ಚೆನ್ನಾಗಿ ಆಡಿದ್ರು ಅಂತಾನೆ ಹೇಳ್ತೀನಿ. ಆಡಿದಂತ ಇಪ್ಪತ್ತಾರು ಬಾಲ್ಗಳಲ್ಲಿ ಮೂವತ್ತು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಆಲ್ಸೋ DC ವಿರುದ್ಧ Csk ಹೀನಾಯವಾಗಿ ಸೋತಿದೆ. ಹಾಗೂ ಧೋನಿ ಅಪ್ಪ ಅಮ್ಮ ಕೂಡ ತುಂಬಾ ವರ್ಷದ ನಂತರ ಸ್ಟೇಡಿಯಂಗೆ ಬಂದಿದ್ರು. ಇದನ್ನು ನೋಡಿದ್ರೆ ಧೋನಿ ಅವರ ಕೊನೆ ಮ್ಯಾಚ್ ಅನ್ನೋ ತರ ಕಾಣುತ್ತೆ. ನಿಮ್ಗೆ ಅನಿಸುತ್ತೆ ಇದರ ಬಗ್ಗೆ ಕಾಮೆಂಟ್ ನಲ್ಲಿ ತಿಳಿಸಿ. ಹಾಗೂ ಮ್ಯಾಚ್ ಮುಗಿದ ನಂತರ ಧೋನಿ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ಸೋಲಿನಿಂದ ನನಗೆ ತುಂಬಾ ನಿರಾಸೆಯಾಗಿದೆ. ನಮ್ಮ ಬ್ಯಾಟ್ಸ್ಮನ್ಸ್ ಗಳು ಉತ್ತಮ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಆದ್ರೆ ವಿಜಯ್ ಶಂಕರ್ ಅವರು ಅದ್ಭುತವಾಗಿ ಆಡಿದ್ರು. ನಮ್ಮ ಸೋಲಿನ ದೊಡ್ಡ ಕಾರಣ ಯಾರು ಅಲ್ಲ, ನಮ್ಮ ಬ್ಯಾಟ್ಸ್ಮನ್ ಗಳು ಅಂತ ಧೋನಿ ಅವರು ಹೇಳಿದ್ದಾರೆ. ಧೋನಿ ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.